ನಮ್ಮ ಪ್ರೀತಿಯ ದೇವರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಜನರು ಯಾವ ರೀತಿ ಆಚರಿಸ್ತವ್ರೆ ಅಂದರೆ ನಮಗೆ ಖುಷಿ ಆಗುತ್ತೆ.
ಖುಷಿ ಆಗ್ತದೆ ಅವ್ರಿಗೆಲ್ಲ. ನಮ್ಮ ಬಂದು ಕೇಕೆಲ್ಲ ಕಟ್ ಮಾಡಿಸ್ತಾರೆ. ಅಭಿಮಾನದಿಂದ ನಾನು ಚಿರಋಣಿ ಆಗಿರ್ತೀನಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಲ್ಲಾಳ ವಾರ್ಡಿನ ಜೆಡಿಎಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ದೇವರಾಜ್ ರವರ ಹುಟ್ಟುಹಬ್ಬವನ್ನು ರಾಯಲ್ ಎಂಟರ್ಪ್ರೈಸಸ್ ಮಾಲೀಕರಾದ ನವೀನ್ ಗೌಡ ಮತ್ತು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಅನ್ನದಾಸೋಹವನ್ನು ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಹೂಗುಚ್ಛ, ಹಾರ ಹಾಕುವುದರ ಮೂಲಕ ಮುಂಬರುವ ದಿನಗಳಲ್ಲಿ ದೇವರಾಜ್ರವರು ಬಿಬಿಎಂಪಿ ಸದಸ್ಯರಾಗಬೇಕು ಎಂದು ಶುಭ ಕೋರಿದರು.
ಸರ್, ಈ Devaraj ಅವರು ನಿಮ್ಮ ಗಡಿಯಲ್ಲೇ ಬೆಳೆದಂಥ ಒಂದು ಹುಡುಗ ಅಂತಲೇ ಹೇಳ್ಬೋದು. ಅವರು ಹುಟ್ಟುಹಬ್ಬ ತಾವು ಬಂದಿದ್ದೀರಾ.
ಗರಡಿ ಅಂತ ಅಲ್ಲ, ತಪ್ಪಾಗುತ್ತೆ ಗರಡಿ ಅಂತ ಹೇಳಿದ್ರೆ, ಭಗವಂತನ ಆಶೀರ್ವಾದ ಅಷ್ಟೆ.
ನಿಜ ಸರ್. ಹಾಗೆ ಈಗ ಹೊಸ ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಶಾಕ್ ನೀಡಿದೆ, ಬಸ್ ದರ ಏರಿಕೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿದ್ದಾರೆ.
ನೂತನ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಏನು ರಾಜ್ಯ ಸರ್ಕಾರ ಹೊಸ ವರ್ಷದ ಕೊಡುಗೆ ಏನೇನಾದರೂ ಕೊಡಬೇಕಾಗಿತ್ತು ನಮ್ಮ ರಾಜ್ಯದ ಬಡ ಜನತೆಗೆ. ಆದರೆ ಈ ಒಂದು ನಿಟ್ಟಿನಲ್ಲಿ ಬಸ್ ದರ ಏರಿಕೆ ಮಾಡಿರ್ತಕ್ಕಂಥದ್ದು ಬಡವರು ಮತ್ತು ಮಧ್ಯಮ ವರ್ಗದವ್ರ ಮೇಲೆ ಬಹಳ ಸಂಕಷ್ಟದ ದುಷ್ಟ ದುಷ್ಪರಿಣಾಮ ಬೀರುತ್ತೆ, ಸಂಕಷ್ಟಕ್ಕೆ ಈಡು ಮಾಡಿದಂತೆ ಆಗುತ್ತೆ. ಏನು ಈ ಹಿಂದೆ ಸರ್ಕಾರ ಹಲವಾರು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ರಿಂದ ಬಡವರು ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಆದರೆ ಈಗ ಏಕಾಏಕಿ ಹೊಸ ವರ್ಷದಲ್ಲಿ ಬಸ್ ದರ ಏರಿಕೆ ಮಾಡ್ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಸರ್ಕಾರ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ನಮ್ಮ ರಾಜ್ಯದ ಜನತೆಯ ಪರವಾಗಿ ಮನವಿ ಮಾಡಲಿಕ್ಕೆ ಬಯಸ್ತೇನೆ.
ಪರ್ಸೆಂಟ್ ಹತ್ತು ವರ್ಷದ ನಂತರ ಹೆಚ್ಚಳ ಮಾಡಿದ್ದೀವಿ ಅಂತ ಕಾಂಗ್ರೆಸ್ ಪಕ್ಷ ಸಮರ್ಥಿಸ್ಕೊಡ್ತದೆ.
ಸಮರ್ಥನೆ ಮಾಡ್ಕೊಳ್ದೇ ಇದ್ದರೆ ವಿಧಿ ಇಲ್ಲ. ರಾಜ್ಯ ಸರ್ಕಾರ ಆದಾಯದ ಮೂಲಗಳಿಗೋಸ್ಕರ ರೆವಿನ್ಯೂ ಬರಲಿ ಅಂತೇಳಿ ಹೆಚ್ಚಳ ಮಾಡ್ಕೊಂಡಿರ್ತಾರೆ, ಸಮರ್ಥನೆ ಮಾಡ್ಕೊಳ್ತಾರೆ. ಆದರೆ ಮರುಪರಿಶೀಲನೆ ಮಾಡಿ ಸ್ವಲ್ಪ ಕಡಿಮೆ ಮಾ ಅದು ಜಾಸ್ತಿ ಮಾಡಿರ್ತಕ್ಕಂಥ ಪರ್ಸೆಂಟೇಜು ಸಹ ಜಾಸ್ತಿ ಇದೆ, ಕಡಿಮೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇಂದು ನಮ್ಮ ತಮ್ಮನಾದ ದೇವರಾಜರ ಹುಟ್ಟುಹಬ್ಬವನ್ನು ಜನರು ಯಾವ ರೀತಿ ಆಚರಿಸ್ತವ್ರೆ ಅಂದರೆ ನಮಗೆ ಖುಷಿ ಆಗುತ್ತೆ. ಅವ್ರ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ, ನಾವು ಅದಕ್ಕೆ ಚಿರಋಣಿ. ಭಗವಂತ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ. ಇಲ್ಲಿ ನಮ್ಮ ನವೀನ್ ಗೌಡರು ತುಂಬ ಪ್ರತಿ ವರ್ಷ ಹೀಗೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಭಗವಂತ ಚೆನ್ನಾಗಿಟ್ಟಿರಲಿ, ಇನ್ನು ಮುಂದೆ ಬೆಳೆಯೋ ಹುಡುಗ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಎಲ್ಲ ಸ್ನೇಹಿತರ ಒಂದು ಆಶಯ ಇದೆ, ಇವರು B B M P member ಆಗಬೇಕು ಅಂತ.
hundred percent ಆಯ್ತಾರೆ ಬಿಡಿ.
ಅದು ಆಮೇಲೆ ಈ ಎಲೆಕ್ಷನ್ ಅಲ್ಲ, ಇದು ಹುಟ್ಟುಹಬ್ಬ, ಹುಟ್ಟುಹಬ್ಬ
ಹುಟ್ಟುಹಬ್ಬದ
ಅಣ್ಣ, ಇದು ರಾಜಕೀಯಕ್ಕಾಗಿರ್ಬೋದು, ಇದಕ್ಕಾಗಿರ್ಬೋದು ಇಲ್ಲ, ಅದು ಪ್ರೀತಿ ವಿಶ್ವಾಸ,
ಶುಭಾಶಯಗಳು ಅವ್ರದ್ದು. ರಾಜಕೀಯ ಬೇಡ.
ಪ್ರೀತಿ ವಿಶ್ವಾಸದಿಂದ ಮಾಡ್ತಾ ಇರೋದಷ್ಟೇ.
ಬರ್ತಡೇ ಅದು ಅಣ್ಣನಿಗೆ ನಾವು ಮಾಡ್ಬೇಕಾಗಿರೋದು ಮಾಡ್ತಿದ್ದೀವಿ. ಇದು ಎಲೆಕ್ಷನ್ ಅಂತ ಯಾವುದೇ ರೀತಿ ಕಾನ್ಸೆಪ್ಟ್ ಇಲ್ಲ, ಯಾರ ಮೈಂಡಲ್ಲೂ ಇಲ್ಲ. ಇದು ಎಲೆಕ್ಷನ್ಗೋಸ್ಕರ ಮಾಡ್ತಿದ್ದೀವಿ, ಇದು ಎಲೆಕ್ಷನ್ ಪ್ರಚಾರ ಇದೆಲ್ಲ ಏನಿಲ್ಲ ಅಣ್ಣ. ಅವ್ರ ಬರ್ತಡೇ ದಿನ ಸಾವಿರ ಜನಕ್ಕೆ ಅನ್ನದಾನ ಮಾಡಬೇಕು, ಅವ್ರಿಗೆ ಒಳ್ಳೇದಾಗಬೇಕು, ಆ ನಿಟ್ಟಿನಲ್ಲಿ ಅನ್ನದಾನ ಇಟ್ಕೊಂಡಿದ್ದೀವಿ. ಯಾವುದೇ ರೀತಿಯ ರಾಜಕೀಯ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಬೇರೆ ಮನಸ್ತಾಪ, ಇದು ಮನಸ್ಸಲ್ಲಿ ಯಾವುದೇ ರೀತಿಯಾದಂಥ ಏನಿರ್ಬೋದು ಆಶಾಭಾವನೆಗಳು ಏನೂ ಇಲ್ಲ ನಮಗೆ.
ಭಾವನೆ ಇಲ್ದಂಗೆ
ನಮ್ಗಿರೋದು ಒಂದೇ, ಅಣ್ಣನ ಬರ್ತಡೇ ಮಾಡ್ಬೇಕು ಇವತ್ತು, ಹುಟ್ಟುಹಬ್ಬ ಅಷ್ಟೇ, ಅದೇ ನಮ್ಗೆ ಹಬ್ಬ.
ಅವರು ಮತ್ತು ಬಂಧುಗಳು ಎಲ್ಲರೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ಬರ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಯಶವಂತಪುರ ಕ್ಷೇತ್ರದ ಉಳ್ಳಾಳ ವಾರ್ಡು ಮತ್ತು ಅಕ್ಕಪಕ್ಕದ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ನನಗೆ ಹುಟ್ಟುಹಬ್ಬ ಮಾಡ್ತಾರೆ. ಅವ್ರು ಚಿರಋಣಿ ಆಗಿದ್ದೀನಿ. ಅವರು ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತಾರೆ. ನಾನೇನು ಸಹಾಯ ಅಂತೂ ಮಾಡಿಲ್ಲ, ಅವ್ರು ಪ್ರೀತಿ ವಿಶ್ವಾಸದಿಂದ ಮಾಡ್ತಾರೆ, ಅದಕ್ಕೆ ನಾನು ಚಿರಋಣಿ ಆಗಿದ್ದೀನಿ.
ಸರ್, ಎಲ್ಲ ಹೇಳ್ತಿದ್ದಾರೆ ತಾವು ಒಬ್ಬರು ಬಿ ಬಿ ಎಂ ಪಿಗೆ ಸದಸ್ಯರಾಗಿ
ಅಷ್ಟದು ಅದು ಇದು ಈ ಬರ್ತಡೇ ಇದಕ್ಕೆ ಅದು ರಾಜಕೀಯ ತರೋದು ಬೇಡ. ಖುಷಿ ಆಗ್ತದೆ ಅವ್ರಿಗೆಲ್ಲ. ನಮ್ಮ ಬಂದು ಕೇಕೆಲ್ಲ ಕಟ್ ಮಾಡಿಸ್ತಾರೆ. ಅಭಿಮಾನದಿಂದ ನಾನು ಚಿರಋಣಿ ಆಗಿದ್ದೀನಿ. ನವೀನ್ ಗೌಡ ನಮ್ಮ ತಮ್ಮನ ಥರ ಏನ್ರಿ, ಅವ್ನು ಪ್ರೀತಿಯಿಂದ ಮಾಡ್ತಾನೆ. ನಾನು ಬೇಡ ಇವೆಲ್ಲ ಅಂತ ಹೇಳ್ತೀನಿ, ಅವ್ನು ಖುಷಿಯಿಂದ ಮಾಡ್ತಾನೆ. ಅದಕ್ಕೆ ಭಾಳ ಸಂತೋಷ. ಅವ್ನು ಚೆನ್ನಾಗಿ ದೇವರು ಹಣ ಐಶ್ವರ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಇಕ್ಕಿರಲಿ.
ಒಂದು ಹುಟ್ಟುಹಬ್ಬವನ್ನು ಕಲಿಯುಗ ಕರ್ಣ ಆದ ದೇವರಾಜಣ್ಣವರಿಗೆ ತಾವು ಆಚರಿಸ್ತಾ ಇದ್ದೀರಾ. ಈ ಶುಭ ಸಂದರ್ಭದಲ್ಲಿ ಏನು ಹೇಳ್ತೀರಾ?
ಅಣ್ಣ, ಕಲಿಯುಗದ ಕರ್ಣ ಅಂತ ಏನಕ್ಕೆ ಬರ್ಸಿದೀವಿ ಅಂತಂದರೆ, ಅವ್ರ ಮನೆ ಬಾಗಿಲಿಗೆ ಇವತ್ತು ಯಾರೇ ಕಷ್ಟ ಅಂತ ಹೋದರೂ ಯಾವ ವಾರ್ಡು, ಯಾವ ಕ್ಷೇತ್ರ, ಎಲ್ಲಿಂದ ಬಂದವರು ಅಂತ ಯೋಚನೆ ಮಾಡಲ್ಲ.
ಹ್ಞೂ
ಮೊದಲನಾಗಿ ಅವ್ರ ಕೈಲಿ ಏನಾಗುತ್ತೆ ಅದನ್ನು ಇಮಿಡಿಯೇಟಾಗಿ ಒಳ್ಳೆ ಅಂದರೆ ನಾಳೆ ಬನ್ನಿ, ಸಾಯಂಕಾಲ ಬನ್ನಿ, ಇದಿಲ್ಲ, ಸ್ಪಾಟಲ್ಲೇ ಅದೇನಿದೆ ಆ ಕ್ಲಿಯರೆನ್ಸ್ ಕೊಟ್ಟು ಆ ಕ್ಲಿಯರ್ ಮಾಡಿ ಕಳಿಸ್ಬಿಡ್ತಾರೆ.
ಸ್ಪಾಟಲ್ಲೇ.
ಆ ಮನೋಭಾವ ಎಲ್ರಿಗೂ ಬರಲ್ಲ ಅಣ್ಣ. ಆ ಮನೋಭಾವ ಇರೋದ್ರಿಂದನೇ ಅವ್ರಿಗೆ ಕಲಿಯುಗದ ಕರ್ಣ ಅಂತ ಹೇಳ್ಬಿಟ್ಟು ಈ ಸರಿ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಮಾಡಿಸಿದ್ದು.
ಓಕೆ, ಇವತ್ತು ಹುಟ್ಟುಹಬ್ಬ, ಸೊ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಸರ್, ಇವತ್ತು ನಾನು ಅನ್ನದಾನ ಪ್ರತಿ ವರ್ಷದಂತೆ ಅನ್ನದಾನ ಇದೆ, ಕೇಕ್ ಕಟ್ಟಿಂಗ್ ಮಾಡಿಸಿದ್ದೀವಿ. ಆರ ನಮ್ಮ ಪ್ರೀತಿಯ ಅಣ್ಣನಿಗೆ ನಾನೇನು ಹುಟ್ಟುಹಬ್ಬದ ಮಾಡಬೇಕು ಆ ಥರ ಮಾಡ್ತಾಯಿದ್ದೀವಿ. ಭಗವಂತ ಇನ್ನೂ ಮುಂದಕ್ಕೆ ಶಕ್ತಿ ಕೊಟ್ಟರೆ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಇದೆ, ಮಾಡೋಣ ಅಣ್ಣ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಉಳ್ಳಾಳ್ ವಾರ್ಡ್ನ ನಮ್ಮ ಪ್ರೀತಿಯ ದೇವರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಅಭಿವೃದ್ಧಿ ಕೊಟ್ಟು ಇನ್ನೂ ಸಾವಿರಾರು ಜನಕ್ಕೆ ದಾರಿದೀಪ ಆಗಲಿ, ಇನ್ನೂ ನೂರಾರು ಜನಗಳನ್ನ ಅವ್ರ ಮೇಲೆತ್ತುವಂಥ ಕಾರ್ಯಕ್ರಮಗಳಿದ್ದಾವೆ, ಅದೆಲ್ಲ ಮಾಡಲಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಎ ಎಂ ಹನುಮಂತೇಗೌಡರಾಗಿರ್ತಕ್ಕಂಥ ಅವರ ಆಶೀರ್ವಾದದೊಂದಿಗೆ ದೇವರಾಜಣ್ಣವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಜವರೇಗೌಡರು ಆಶೀರ್ವಾದದೊಂದಿಗೆ ಹಾಗೂ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ಆಶೀರ್ವಾದದೊಂದಿಗೆ ನಮ್ಮ ದೇವರಾಜಣ್ಣಗೆ ಒಳ್ಳೆ ಮುಂದಿನ ದಿನಗಳಲ್ಲಿ ರಾಜಕೀಯ ಇದರಲ್ಲಿ ಒಳ್ಳೆಯ ಸ್ಥಾನಮಾನಗಳು ಸಿಗಲಿ, ಅವರು ಬೇಗ ಬಿ ಬಿ ಎಂ ಪಿಗೆ ನಿಂತ್ಕೊಂಡು ಜಯಶೀಲರಾಗಿ ಇನ್ನೂ ನಮ್ಮ ವಾರ್ಡಲ್ಲಿ ಅತಿ ಹೆಚ್ಚು ಅತಿ ಏನೇನು ಕಾರ್ಯಕ್ರಮಗಳು ಇವತ್ತು ಪೆಂಡಿಂಗ್ ನಿಂತ್ಕೊಂಡಿದ್ದಾವೆ ಎಲ್ಲ ಕಾರ್ಯಕ್ರಮಗಳು ಚಾಲನೆ ಕೊಟ್ಟು ಹಾಗೂ ಎಲ್ಲ ಬಡವರ ಮನೆಗೂ ಒಂದು ಒಳ್ಳೆಯ ದಾರಿ ದೀಪ ಆಗಲಿ, ಎಲ್ಲ ಯುವಕರಿಗೂ ಒಂದು ಆಶಾ ಕಿರಣ ಆಗಲಿ ಅಂತ ಹೇಳ್ಬಿಟ್ಟು ಬಯಸ್ತೀನಿ. ಆ ಥರ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನನ್ನ ಪ್ರೀತಿಯ ಸಹೋದರರಾದ devaraj ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮೊದಲಿಗೆ. ಆಮೇಲೆ ಮತ್ತೆ ನಮ್ಮ ನವೀನ್ ಗೌಡನಿಗೆ ಮೊದಲನೇದಾಗಿ ಮ ಶುಭಾಶಯ ಕೋರಬೇಕಾಗತ್ತೆ. ಯಾಕೆಂದರೆ ಇದನ್ನೆಲ್ಲ ಮಾಡೋದು ಭಾಳ ಕಷ್ಟ ಇದೆ. ಆದರೂ ಈಗಿನ ಕಾಲದಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ಅದೊಂದು ಪ್ರೀತಿ ವಿಶ್ವಾಸ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ನನ್ನ ತಮ್ಮ ಇಬ್ಬರು ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತು ವಿಶೇಷ ಏನಂದರೆ, ನಮ್ಮ ದೇವರಾಜಣ್ಣ ನನ್ನ ಮಾಮ ಆಗಬೇಕು, ಅವ್ರ ಹುಟ್ಟುಹಬ್ಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು, ಅಭಿವೃದ್ಧಿ ಕೊಟ್ಟು, ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸ್ಥಾನಮಾನ ಕೊಟ್ಟು ಕಾಪಾಡಲಿ, ಒಳ್ಳೆಯ ಸೇವೆ ಮಾಡಲಿ ಮುಂದೆ ಅಂತ ಕೇಳ್ಕೊತೀನಿ.
ಸಕ್ರಿಯ ರಾಜಕಾರಣದಿಂದ ಬಂದಾದಮೇಲೆ ಅವರು ಹುಟ್ಟುಹಬ್ಬವನ್ನು ಆಚಕರಣ ಆಚರಣೆ ಮಾಡ್ಕೊತಾ ಇಲ್ಲ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದನೂ ಏನೋ ಅವರ ಸ್ನೇಹಿತರುಗಳು, ಅಭಿಮಾನಿಗಳ ಸಮ್ಮುಖದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅವರ ಇವಾಗ ನಮ್ಮ ನವೀನ್ ಗೌಡ್ರು ಏನು ಹೇಳಿದ್ರು, ಕಲಿಯುಗದ ಕರ್ಣ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರ ಕಷ್ಟವನ್ನು ಕೂಡ ಅವರು ಅರ್ಥ ಮಾಡಿಕೊಂಡು ಅದನ್ನು ಮನ್ಸಿಗೆ ತಗೊಂಡು ಯಾರಿಗೆ ಏನು ಸಹಾಯ ಮಾಡಬೇಕು, ಯಾರಿಗೆ ಯಾವ ರೀತಿ ಒಂದು ಸಹಾಯ ಹಸ್ತ ನೀಡಬೇಕು ಅಂತೇಳಿ ಉಳ್ಳಾಳ್ ವಾರ್ಡ್ನಾದ್ಯಂತ ಹಾಗೂ ಕೆಂಗೇರಿ ಹೋಬಳಿ ಬಹುತೇಕ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಒಂದು ಸಂಘಟನೆಯಲ್ಲಿ ಕೂಡ, ಪಕ್ಷದ ಸಂಘಟನೆಯಲ್ಲಿ ಕೂಡ ಏನು ಪಾಲ್ಗೊಂಡಿದ್ದಾರೆ. ಭಗವಂತ ಮುಂದೆ ನಡೆಯಂತಕ್ಕ ಮುಂದೆ ನಡೆಯತಕ್ಕಂಥ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವರು ಉಳ್ಳಾಳ್ ವಾರ್ಡಿಂದ ಸ್ಪರ್ಧಿಸಿ ಬಿ ಬಿ ಎಂ ಪಿ ಸದಸ್ಯರಾಗಲಿ ಮತ್ತು ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತೇನೆ.
ಇವತ್ತಿನ ದಿವಸ ಒಳ್ಳೆಯ ಅನುಕೂಲವಾಗಿ ಸಾವಿರಾರು ಜನಕ್ಕೆ ಊಟ ಹಾಕ್ತಾಯಿದ್ದಾರೆ. ತುಂಬ ಸಂತೋಷ ಆಯಿತು. ದೇವರಾಜಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಅಣ್ಣನಾದ ದೇವರಾಜಣ್ಣವರಿಗೆ ಹುಟ್ಟುದ ಹಬ್ಬದ ಶುಭಾಶಯಗಳು. ಬಡವರ ಬಂಧು ನಮ್ಮ ದೇವರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವರು ನಮಗೆ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಬಾಬಣ್ಣ. ದೇವರು ಆರೋಗ್ಯ ಆಯುಷ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ನಿಮ್ಮನ್ನ, ದೇವ್ರು ಚೆನ್ನಾಗಿಟ್ಟಿರಲಿ. ಇವತ್ತು ನಮ್ಮ ಬಾಬಣ್ಣವ್ರದ್ದು ಹುಟ್ಟುಹಬ್ಬ ಇದೆ, ಅವ್ರಿಗೊಂದು ವಿಶೇಷ ಹೇಳ್ಬಿಡಿ ಸರ್ ನಿಮ್ಮ ಕಡೆಯಿಂದ. ಹಾಕಿ ಸರ್, ಹ್ಯಾಪಿ ಬರ್ತ್ಡೇ ಹುಟ್ಟು.
ಇವತ್ತು ನನ್ನ ಬರ್ತಡೇ ಏನಿಲ್ಲ, ನಮ್ಮ ದೇವರಾಜಣ್ಣವ್ರ ಬರ್ತಡೇ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ದಾರೆ. ಅವ್ರ ದೇವರು ಆರೋಗ್ಯ ಬಗ್ಗೆ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಸರ್.